ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡನೇ ಹಂತದ ಮತದಾನ ಮುಕ್ತಾಯವಾಗಿದೆ. ಹದಿಮೂರು ರಾಜ್ಯಗಳ ಎಂಬತ್ತೆಂಟು ಸ್ಥಾನಗಳಿಗೆ ಮತದಾನ ಬಳಿಕ ಪ್ರಧಾನಿ Narendra Modi ಅವರ ಟ್ವೀಟ್ ಕೂಡ ಹೊರಬಿದ್ದಿದೆ. ಸಂಜೆ ಏಳು ಗಂಟೆ ಸುಮಾರಿಗೆ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ ಮೂಲಕ ಮತದಾನ ಕುರಿತು ಪ್ರಧಾನಿ ತಮ್ಮ ಪ್ರತಿಕ್ರಿಯೆಯನ್ನು ನೀಡಿದರು. ಈ ಬಗ್ಗೆ ಬರೆದಂತಹ ಪ್ರಧಾನಿ ಮೋದಿ, ಎರಡನೇ ಹಂತವು ತುಂಬಾ ಚೆನ್ನಾಗಿತ್ತು. ಮತವನ್ನು ಚಲಾಯಿಸಿದಂತಹ ಭಾರತದಾದ್ಯಂತ ಜನರಿಗೆ ಧನ್ಯವಾದಗಳು. ಎನ್ಡಿಎಗೆ ಸಿಗ್ತಾ ಇರುವಂತಹ ಅಭೂತಪೂರ್ವ ಬೆಂಬಲ ಪ್ರತಿಪಕ್ಷಗಳನ್ನ ಇನ್ನಷ್ಟು ನಿರಾಸೆಗೊಳಿಸಲಿದೆ. ಮತದಾರರು ಎನ್ಡಿಎಯ ಉತ್ತಮ ಆಡಳಿತವನ್ನ ಬಯಸ್ತಾ ಇದ್ದಾರೆ. ಯುವಜನತೆ ಹಾಗೂ ಮಹಿಳಾ ಮತದಾರರು ಎನ್ಡಿಎಗೆ ಪ್ರಬಲ ಬೆಂಬಲವನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಿನ್ನೆ ಸಂಜೆ ಐದು ಗಂಟೆವರೆಗೆ ಪಶ್ಚಿಮ ಬಂಗಾಳ ಮತ್ತು ಛತ್ತೀಸ್ಗಢದಲ್ಲಿ ಶೇಕಡ ಎಪ್ಪತ್ತೆರಡಕ್ಕಿಂತ ಹೆಚ್ಚು ಮತದಾನವಾಗಿದೆ. ಅದೇ ವೇಳೆಗೆ ರಾಜಸ್ಥಾನದಲ್ಲಿ ಐವತ್ತೊಂಬತ್ತು, ಮಣಿಪುರ ಮತ್ತು ತ್ರಿಪುರಾದಲ್ಲಿ ಶೇಕಡ ಐವತ್ತೆರಡು ಪಾಯಿಂಟ್ ಆರು ನಾಲ್ಕು, ಶೇಕಡ ಎಪ್ಪತ್ತಾರು ಮತದಾನ ದಾಖಲಾಗಿದೆ. ಮತ್ತೊಂದು ಕಡೆ ಸಂಜೆ ಐದು ಗಂಟೆವರೆಗೆ ಬಿಹಾರದಲ್ಲಿ ಐವತ್ಮೂರು ಪರ್ಸೆಂಟ್, ಮಹಾರಾಷ್ಟ್ರದಲ್ಲಿ ಐವತ್ಮೂರು ಪಾಯಿಂಟ್ ಐದು ಒಂದು ಪರ್ಸೆಂಟ್, ಅಸ್ಸಾಂನಲ್ಲಿ ಎಪ್ಪತ್ತು ಪಾಯಿಂಟ್ ಆರು ಆರು ಪರ್ಸೆಂಟ್ ಮತ್ತು ಮಧ್ಯಪ್ರದೇಶದಲ್ಲಿ ಐವತ್ತೈದು ಪರ್ಸೆಂಟ್ ಮತದಾನವಾಗಿದೆ. ಇನ್ನು ಪ್ರಧಾನಿ ಮೋದಿ ಬರೇಲಿಯಲ್ಲಿ ಕಿಲೋಮೀಟರ್ ಉದ್ದದ ರೋಡ್ ಶೋ ನಡೆಸಿದ್ರು ಮತ್ತು ದಾರಿಯಲ್ಲಿ ನಿಂತಿದ್ದಂತಹ ಉತ್ಸಾಹಿ ಪ್ರೇಕ್ಷಕರು ಕೈ ಬೀಸುವ ಮೂಲಕ ಅವರನ್ನು ಸ್ವಾಗತಿಸಿದ್ರು. ಹೂವಿನಿಂದ ಅಲಂಕೃತಗೊಂಡ ರಥದಂತೆ ಅಲಂಕೃತಗೊಂಡಿದ್ದಂತಹ ಕೇಸರಿ ಬಣ್ಣದ ವಾಹನದ ಮೇಲೆ ನಿಂತಿದ್ದಂತಹ ಮೋದಿಯವರು BJP ಯ ಚುನಾವಣಾ ಚಿಹ್ನೆ ಕಮಲವನ್ನು ಹಿಡಿದುಕೊಂಡಿದ್ದು, ರಸ್ತೆ ಬದಿಯಲ್ಲಿ ನಿಂತಿದ್ದಂತಹ ಜನಸಮೂಹ ಅವರನ್ನ ಹೂವಿನೊಂದಿಗೆ ಸ್ವಾಗತಿಸಿತು. ಈ ವೇಳೆ ಗುಂಪಿನಲ್ಲಿ ನಿಂತಿದ್ದಂತಹ ಜನರ ಕೈಯಲ್ಲಿ ಈ ಬಾರಿ ನಾನೂರು ದಾಟಿದೆವು ಅಂತ ಬರೆದಿರುವ ಪೋಸ್ಟರ್ಗಳನ್ನು ಹೊಂದಿದ್ರು.